ನಮಸ್ಕಾರ ಎಲ್ಲರಿಗೂ. ನಾನ್ Shanthala Santosh, Mindmantra channel ಇಂದ. ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ಜೀವನದಲ್ಲಿ ಹವ್ಯಾಸಗಳು ಎಷ್ಟು ಮುಖ್ಯ, ಅದರ ಪಾತ್ರ ಎಷ್ಟೆಲ್ಲ ಇರುತ್ತೆ ನಮ್ಮ ಜೀವನದಲ್ಲಿ, ಮತ್ತೆ ಆ ಹವ್ಯಾಸಗಳನ್ನ ರೂಢಿಸ್ಕೊಳ್ಳೋದ್ರಿಂದ ನಮ್ಮ ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಹೇಗೆಲ್ಲ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ಕೆಲವು ಮುಖ್ಯ ಅಂಶಗಳನ್ನ ನಿಮ್ ಜೊತೆಗೆ ಹಂಚ್ಕೋಬೇಕು ಅನ್ಕೊಂಡಿದ್ದೀನಿ. ನಾವು ಹವ್ಯಾಸಗಳಲ್ಲಿ ತುಂಬಾ ವಿಧದ ಹವ್ಯಾಸಗಳನ್ನ ನೋಡ್ಬಹುದು. ನಾವು ಅಂದ್ರೆ ಬರವಣಿಗೆ ಇರಬಹುದು, ಯಾವ್ದಾದ್ರೂ ಒಂದು ಭಾಷೆಯಲ್ಲಿ ನಮ್ಮದೇ ಆದ ಬರವಣಿಗೆ ಅಂದ್ರೆ ಕತೆ ಬರೆಯೋದಿರಬಹುದು, ಅಥವಾ ಚಿಕ್ಕ ಚಿಕ್ಕ ಪದ್ಯಗಳನ್ನ ಬರೆಯೋದಿರಬಹುದು. ಇದು ಸಹ ಬರವಣಿಗೆಯ ಹವ್ಯಾಸ. ಮತ್ತೆ ಆ ಹಾಡುವ ಹವ್ಯಾಸ, ಸಂಗೀತ ಕಲಿಯೋದಿರ್ಬೋದು, ಹಾಡುಗಳನ್ನ ಹೇಳೋದು, ಆ ಮತ್ತೆ ಬೇರೆಯ ಆ ಸಂಗೀತ ವಾದ್ಯಗಳನ್ನ ಕಲ್ಕೊಳ್ಳೋದಿರ್ಬೋದು, ಇನ್ಸ್ಟ್ರುಮೆಂಟಲ್ ಮ್ಯೂಸಿಕ್, ಯಾವೆಲ್ಲ ಇನ್ಸ್ಟ್ರುಮೆಂಟ್ಸ್ ಇದೆಯೋ ಅದ್ರಲ್ಲಿ ಯಾವ್ದಾದ್ರು ಒಂದು ಕಲಿಯೋದನ್ನ ಇರಬಹುದು. ಆಮೇಲೆ ಪ್ರವಾಸಕ್ಕೆ ಹೋಗೋದು, ಅಂದ್ರೆ ಬೇರೆ ಬೇರೆ ಪ್ರದೇಶಗಳಿಗೆ ಹೋಗೋದು, ಅಲ್ಲಿನ ಒಂದು ಸಾಹಿತ್ಯದ ಪರಿಚಯ ಮಾಡ್ಕೊಳ್ಳೋದು ಅಥವಾ ಸಂಸ್ಕೃತಿಗಳ ಸಂಸ್ಕೃತಿಯ ಪರಿಚಯ ಮಾಡ್ಕೊಳ್ಳೋದು, ಆಹಾರದ ವಿಧಗಳನ್ನ ತಿಳ್ಕೊಳ್ಳೋದು, ಈ ತರ ಪ್ರವಾಸ ಮಾಡೋದು ಅದು ಒಂದು ತಹ ಅದೊಂದು ಸಹ ಹವ್ಯಾಸ ಕೆಲವರಿಗೆ. ಬೇರೆ ಬೇರೆಯ ಪ್ರದೇಶಕ್ಕೆ ಹೋಗೋದು, ಅಲ್ಲಿ ಇರೋದು, ಅಲ್ಲಿಯ ವಾತಾವರಣವನ್ನ ಆ ಒಳ್ಳೆಯ ರೀತಿಯಿಂದ ಅನುಭವಿಸೋದು, ಈ ತರ ಆ ಟ್ರಾವೆಲಿಂಗ್ ಸಹ ಕೆಲವರಿಗೆ ಹವ್ಯಾಸವಾಗಿ ಇರುತ್ತೆ. ಆಮೇಲೆ ರಂಗೋಲಿ ಹಾಕೋದು, ಅಡಿಗೆ ಮಾಡೋದು, ಆಮೇಲೆ ಪೋಸ್ಟರ್ ಕಲೆಕ್ಟರ್ ಅಂತ ನಾ ಕಲೆಕ್ಟಿಂಗ್ ಅಂತ ಏನ್ ಪೋಸ್ಟರ್ಗಳನ್ನ ಕಲೆಕ್ಟಿಂಗ್ ಮಾಡೋದು, ಹಳೆಯ ವಸ್ತುಗಳನ್ನ ಕಲೆಕ್ಟ್ ಮಾಡಿ ಇಟ್ಕೊಳ್ಳೋದು, ಸಂಗ್ರಹ ಮಾಡಿ ಇಟ್ಕೊಳ್ಳೋದು ಹಳೆಯ ವಸ್ತುಗಳನ್ನ. ಆಮೇಲೆ ಓದುವುದು, ರೀಡಿಂಗ್, ಈ ಹವ್ಯಾಸ ಹಲವರಿಗೆ ಇದೆ ನಮ್ಮ ಭಾರತ ದೇಶದಲ್ಲಿ. ಅದ್ರಲ್ಲೂ ತುಂಬಾ ಜನರಿಗೆ ಓದುವ ಹವ್ಯಾಸ ಇದೆ. ಆದರೆ ಆ ಈ ಓದೋದ್ರಲ್ಲಿನೂ ಸಹ ಬೇರೆ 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 ವಿಧದ ಪುಸ್ತಕಗಳನ್ನ ಓದೋದು, ಅಂದ್ರೆ ಸಾಹಿತ್ಯ ಸಂಗೀತಗಳಿಗೆ ಆ ಅದರ ಒಂದು ವಿಷಯಗಳನ್ನ ತಿಳಿದುಕೊಳ್ಳಲು ಬೇರೆ ಪುಸ್ತಕ, ವೈಜ್ಞಾನಿಕ ಪುಸ್ತಕಗಳಿದೆ. ಮತ್ತೆ ನಮ್ಮ ಜೀವನ ಶೈಲಿ, ಲೈಫ್ ಸ್ಟೈಲ್ಗಳ ಬಗ್ಗೆ ಹಲವಾರು ಪುಸ್ತಕಗಳಿದೆ. ಮತ್ತು ನಮ್ಮ ಮಾನಸಿಕ ಸದೃಢತೆಗೆ ಸದೃಢಗೊಳಿಸಲು ಕೆಲವು ಪುಸ್ತಕಗಳಿದೆ. ಮತ್ತೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಪುಸ್ತಕಗಳಿದೆ, ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪುಸ್ತಕಗಳಿದೆ. ಅಂದ್ರೆ ಆ ಕೆಲವು ವಿಷಯಗಳು ಅಂದ್ರೆ ಆ ಇಲ್ಲಿ ಪುಸ್ತಕಗಳು ಹಲವಾರು ವಿಷಯಗಳ ಮೇಲೆ ನಮಗೆ ಹಲವಾರು ಪುಸ್ತಕಗಳು ಸಿಗುತ್ತೆ. ಸೊ ಓದುವುದು ಸಹ ಅದೊಂದು ಹವ್ಯಾಸ. ಅದು ಅವರ ಅಭಿ ಅಭಿರುಚಿಗೆ ತಕ್ಕಂತಹ ಪುಸ್ತಕಗಳನ್ನ ಓದೋದು ಹಲವಾರು ವ್ಯಕ್ತಿಗಳು ರೂಢಿಯಲ್ಲಿ ಇಟ್ಕೊಂಡಿರ್ತಾರೆ. ಸೊ ಈ ಎಲ್ಲಾ ಒಂದು ಹವ್ಯಾಸದ ಒಂದು ಪಟ್ಟಿಯಲ್ಲಿ ಬರುತ್ತೆ. ಈ ಒಂದೇ ಈ ಹೇಳಿರುವ ಅಷ್ಟೇ ಆ ವಿಷಯಗಳು ಹವ್ಯಾಸಗಳಂತಲ್ಲ, ಹಲವಾರು ವ್ಯಕ್ತಿಗಳು ಅವರದೇ ಆದ ಹವ್ಯಾಸಗಳನ್ನ ರೂಢಿಸ್ಕೊಂಡಿರ್ತಾರೆ. ಆದರೆ ಇದರ ಒಂದು ಮಹತ್ವ ಏನು, ಹವ್ಯಾಸಗಳು ಯಾಕೆ ಇರ್ಬೇಕು ಜೀವನದಲ್ಲಿ ಅಂತ ನೀವು ನನಗೆ ಕೇಳಿದ್ರೆ, ಇದು ನಮ್ಮ ಮಾನಸಿಕ ಆರೋಗ್ಯವನ್ನ ಚೆನ್ನಾಗಿ ಇಡುತ್ತೆ. ಹೇಗೆ ಅಂದಾಗ, ನಮಗೆ ಈಗ ಸಂತೋಷವಾದಾಗ ಹೇಗೋ ನಾವು ನಮ್ಮ ಜೀವನವನ್ನ ನಿಭಾಯಿಸ್ತೀವಿ. ಆದ್ರೆ ನಾವು ದುಃಖದಲ್ಲಿದ್ದಾಗ, ಖಿನ್ನತೆಯಲ್ಲಿದ್ದಾಗ ಮತ್ತೆ ಕಠಿಣ ಒಂದು ಪರಿಸ್ಥಿತಿಯಲ್ಲಿದ್ದಾಗ ನಮ್ಮ ಹವ್ಯಾಸಗಳು ಅದರಿಂದ ಹೊರಗ್ ಬರೋದಕ್ಕೆ ಎಷ್ಟೋ ಸಹಕಾರಿಯಾಗಿರುತ್ತೆ. ಆಮೇಲೆ ನಮ್ಮ ಮಾನಸಿಕವಾಗಿ ಎಷ್ಟು ಕುಗ್ಗಿರ್ತೀವೋ ಅದರಿಂದ ಸ್ವಲ್ಪ ಹೊರಗಡೆ ಬರೋದಕ್ಕೆ ಈ ಹವ್ಯಾಸಗಳು ನಮ್ಗೆ ಅನುಕೂಲವಾದ ಒಂದು ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿ ಕೊಡುತ್ತೆ. ಇವಾಗ ದೈಹಿಕವಾಗಿ ಚಟುವಟಿಕೆಯಿಂದಿರುವ ಹವ್ಯಾಸಗಳನ್ನು ಸಹ ಇದೆ. ಯೋಗ ಇರಬಹುದು, ಆಮೇಲೆ ವಾಕಿಂಗ್ ಇರಬಹುದು, ನಡಿಗೆ ಅಂತ ನಾವೇನ್ ಕರಿತೀವಿ ಅದು ಕೆಲವರಿಗೆ ಅದೊಂದು ಹವ್ಯಾಸ. ಆಮೇಲೆ ನಮ್ಮದೇ ಆದ ದೈಹಿಕ ಕಸರತ್ತನ್ನ ಮಾಡೋದು, ನಮ್ಮ ಒಂದು ಆರೋಗ್ಯದ ಮೇಲೆ ದೃಷ್ಟಿಕೋನದಿಂದ ಕೆಲವರು ಹವ್ಯಾಸಗಳನ್ನ ದಿನನಿತ್ಯ ರೂಢಿಸ್ಕೊಂಡಿರ್ತಾರೆ. ಇದರಿಂದ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಬಹಳ ಸಕಾರಾತ್ಮಕ ಒಂದು ಪರಿಣಾಮವನ್ನ ಬೀರುತ್ತೆ. ಸೊ ಈ ಒಂದು ಹವ್ಯಾಸಗಳು ನಮ್ಮ ಮ ನಮ್ಮ ನರದ ನರಮಂಡಲವನ್ನ ಸರಿಯಾಗಿ ಕಾರ್ಯಗತಗೊಳಿಸಲು ಸಹ ಇದು ತುಂಬಾ ಉಪಯೋಗ ಆಗತ್ತೆ. ಮತ್ತೆ ನಮ್ಮ ದೈಹಿಕ ಕ್ರಿಯೆಗಳು ಒಳಗಡೆ ಯಾವೆಲ್ಲ ಅಂಗಗಳು ಕೆಲಸ ಮಾಡ್ತಾ ಇದಾವೋ ಅವುಗಳನ್ನ ಸರಿ ಪ್ರಮಾಣದ ಸರಿಯಾಗಿ ಕೆಲಸ ಮಾಡೋ ತರನು ಸಹ ಮಾಡುತ್ತೆ. ನಮ್ಮ ಹವ್ಯಾಸಗಳು ನಮ್ಮ ಜೀವನದ ಮೇಲೆ ಹಲವಾರು ಸರಿ ಸಕಾರಾತ್ಮಕವಾಗಿ ಪರಿಣಾಮವನ್ನು ಬೀರಿದ್ರೂ ಸಹ ಕೆಲವು ಸರಿ ಅತಿಯಾದ ಒಂದು ಹ್ಮ್ ಆ ರೂಢಿಗೆ ಬಿದ್ದು, ಅಂದ್ರೆ ಇವಾಗ ಓದೋದು ಇವಾಗ ಓದುವ ಹವ್ಯಾಸ ಇರುತ್ತೆ. ಇವಾಗ ಓದೋದು ಹವ್ಯಾಸ ಇದೆ ಅಂತ ನಾವು ಇದ್ದಾಗ ಅದಕ್ಕೆ ಒಂದು ಸಮಯ ಮತ್ತೆ ಎಷ್ಟು ಸಮಯ ಓದ್ಬೇಕು ಹೀಗೆಲ್ಲ ಇರುತ್ತೆ. ಇದನ್ನ ಬಿಟ್ಟು ನಾವು ಜಾಸ್ತಿ ಮಾಡಿದ್ರು ಸಹ ಅದರಿಂದ ಅನಾನುಕೂಲಗಳು ಉದ್ಭವ ಆಗುತ್ತೆ. ಯಾವುದೇ ಒಂದು ಹವ್ಯಾಸ ಅದಕ್ಕೆ ನಮಗೆ ಎಷ್ಟು ಆಗುತ್ತೋ ಸಾಮರ್ಥ್ಯ ಇದೆಯೋ ಅಷ್ಟನ್ನ ಮಾತ್ರ ನಾವು ರೂಢಿಯಲ್ಲಿ ಇಟ್ಕೋಬೇಕು ದಿನಚರಿಯಲ್ಲಿ. ಅದಕ್ಕಿಂತ ಜಾಸ್ತಿ ನಾವು ಮಾಡಿದಾಗ ಅದು ನಮ್ಮ ಜೀವನದ ಮೇಲೆ ನಕಾರಾತ್ಮಕ ಪರಿಣಾಮ, ಅದರಿಂದ ಸಮಸ್ಯೆಗಳು ಉದ್ಭವ ಆಗುವ ಸಂದರ್ಭಗಳು ತುಂಬಾ ಇರುತ್ತೆ. ಈಗ ನನ್ಗೆ ನಡೆಯೋದಿಷ್ಟ, ಇದು ನನ್ನ ಹವ್ಯಾಸ ಅಂತ ತುಂಬಾ ನಡೆದ್ರು ಸಹ ನಿಮಗೆ ದೈಹಿಕ ಶ್ರಮ, ಅದರಿಂದ ದೇಹದ ಆರೋಗ್ಯದ ಮೇಲೆ ಹೆಚ್ಚು ಕಮ್ಮಿ ಆಗತ್ತೆ. ಓದೋದು ಇಷ್ಟ ನನ್ಗೆ, ನನ್ಗೆ ಓದೋದು ನನ್ನ ಹವ್ಯಾಸ ಅಂತ ನೀವು ತುಂಬಾ ಫೈವ್ ಸಿಕ್ಸ್ ಅವರ್ಸ್ ಕಂಟಿನ್ಯೂಯಸ್ ಓದೋದು, ಇಲ್ಲ ಇವಾಗೆಲ್ಲ ತುಂಬಾ.
ಬುಕ್ಸ್ ಅಂದ್ರೆ ಪುಸ್ತಕಗಳನ್ನ ಓದೋದು ಕಡಿಮೆ ಆಗಿದೆ, ಡಿಜಿಟಲ್ ರೀಡಿಂಗ್ ತುಂಬಾ ಆಗಿದೆ. ಸೊ ನಾವು ಪರದೆ ಅಂದ್ರೆ ಮೊಬೈಲ್ ಪರದೆ ಮೇಲೆ ನಾವು ಓದ್ತೀವಿ, ಇಲ್ಲ ಟ್ಯಾಬ್ ಪರದೆ ಮೇಲೆ ನಾವು ಓದ್ತೀವಿ, ಇಲ್ಲ ಸ್ಕ್ರೀನ್ ಮೊಬ ಇದು ಲ್ಯಾಪ್ಟಾಪ್ ಪರದೆ ಮೇಲೆ ನಾವು ಓದ್ತೀವಿ. ಡಿಜಿಟಲ್ ರೀಡಿಂಗ್ ಅದು ಮಾಡಿದಾಗ ನಮ್ಮ ಕಣ್ಣಿಗೂ ಸಹ ತುಂಬಾ ಸ್ಟ್ರೇನ್ ಆಗತ್ತೆ. ಆಮೇಲೆ ನಮ್ಮ ದೈಹಿಕ ಕ್ರಿಯೆಗಳಲ್ಲೂ ಸಹ ಹೆಚ್ಚು ಕಮ್ಮಿ ಆಗತ್ತೆ. ಸೊ ನಮ್ಮ ಹವ್ಯಾಸಗಳು ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮವನ್ನ ಬೀರುತ್ತೆ. ಇದರಲ್ಲಿ ಸಕಾರಾತ್ಮಕ ಪರಿಣಾಮಗಳು ಬೀರುತ್ತೆ, ನಕಾರಾತ್ಮಕ ಪರಿಣಾಮಗಳು ಸಹ ಬೀರುತ್ತೆ. ಆದರೆ ಹವ್ಯಾಸಗಳ ನಮ್ಮ ಜೀವನದಲ್ಲಿ ಇದ್ರೆ ಇದರಿಂದ ನಮ್ಮ ಮಾನಸಿಕ ಆರೋಗ್ಯ ಚೆನ್ನಾಗಿರುತ್ತೆ. ಸೊ ನಿಮ್ಮ ಕೆಲವು ಹವ್ಯಾಸಗಳನ್ನ ರೂಢಿಯಲ್ಲಿಟ್ಕೊಳ್ಳಿ. ಜೀವನದಲ್ಲಿ ಆ ನಾನ್ ತುಂಬಾ ಬ್ಯುಸಿ ಆಗಿದ್ದೀನಿ ಅಂದ್ರೆ ನಾವು ಕೆಲಸದಲ್ಲಿ ನಿರತರಾಗಿದ್ದೀವಿ, ನನಗ್ ಟೈಮೇ ಇಲ್ಲ, ಈ ತರ ಆಲೋಚನೆ ಮಾಡಿ ಹಲವಾರು ಜನರು ಅವರ ಹವ್ಯಾಸಗಳನ್ನ ಕೈ ಬಿಡ್ತಾರೆ. ತುಂಬಾ ಜನ ಓದ್ತಾ ಇರ್ತಾರೆ, ಓದೋದನ್ನ ನಿಲ್ಲಿಸ್ಬಿಡ್ತಾರೆ, ಬರಿತಾ ಇರ್ತಾರೆ, ಯಾವ್ದೋ ಒಂದು ಪದ್ಯಗಳನ್ನ ಬರಿತಾ ಇರ್ತಾರೆ, ಇಲ್ಲ ಕತೆಗಳನ್ನ ಬರಿತಾ ಇರ್ತಾರೆ, ಇಲ್ಲ ಯಾವುದೇ ಒಂದು ವಿಷಯದ ಮೇಲೆ ಪುಸ್ತಕವನ್ನ ಬರಿತಾ ಇರ್ತಾರೆ. ಹೀಗೆ ಹಲವಾರು ಬರವಣಿಗೆಗಳಲ್ಲಿ ತೊಡಗಿರ್ತಾರೆ ವ್ಯಕ್ತಿಗಳು. ಆದ್ರೆ ಟೈಮ್ ಇಲ್ಲ, ನಮ್ಗೆ ಕೆಲ್ಸದ ಒಂದು ಒತ್ತಡದಿಂದ ಬರೆಯಕ್ ಆಗ್ತಿಲ್ಲ ಅಂತ ಆ ಹವ್ಯಾಸವನ್ನ ಅರ್ಧದಲ್ಲಿ ನಿಲ್ಸ್ಬಿಡ್ತಾರೆ. ಆಮೇಲೆ ಕೆಲವರು ಹಾಡ್ ಚೆನ್ನಾಗ್ ಹಾಡ್ತಿರ್ತಾರೆ, ಸಂಗೀತವನ್ನು ಕಲ್ಕೊಂಡಿರ್ತಾರೆ, ಅದೊಂದು ಹವ್ಯಾಸ ಅವರಿಗೆ. ಆದ್ರೆ ಕೆಲವು ವೈಯಕ್ತಿಕ ಕಾರಣಗಳಿಂದ ಅವುಗಳನ್ನ ಜೀವನದಲ್ಲಿ ಬಿಟ್ಬಿಡ್ತಾರೆ ಅರ್ಧಕ್ಕೆ. ಸೊ ಹಾಗ್ ಮಾಡ್ಬೇಡಿ, ನಿಮ್ಮ ಹವ್ಯಾಸಗಳನ್ನ ನಿಮ್ಮ ಜೊತೆಗೆ ಇಟ್ಕೊಂಡಿರಿ. ದಿನದ ಪ್ರತಿನಿತ್ಯ ಮಾಡ್ಬೇಕು ಅಂತ ಇಲ್ಲ ಹವ್ಯಾಸಗಳನ್ನ, ನಿಮಗೆ ಯಾವಾಗ ಟೈಮ್ ಸಿಗುತ್ತೋ ಅದಕ್ಕೋಸ್ಕರ ಸ್ವಲ್ಪ ಸಮಯವನ್ನ ಕೊಡಿ. ಅದು ನಿಮ್ಮ ದೈಹಿಕ ಮತ್ತು ಆ ಮಾನಸಿಕ ಆರೋಗ್ಯದ ಮೇಲೆ ಒಳ್ಳೆಯ ಪ್ರಭಾವ ಬೀರುತ್ತೆ. ಆಮೇಲೆ ಕೆಲವು ವರ್ಷಗಳಾದ್ಮೇಲೆ ಅದರಿಂದ ನಿಮಗೆ ಆ ನಿಮ್ಮ ಒಂದು ಹ್ಮ್ ಆ ಕೆಲಸದ ಬಗ್ಗೆ ಅಂದ್ರೆ ಹವ್ಯಾಸದಲ್ಲಿ ನೀವು ಆ ಪರಿಣಿತಿಯನ್ನ ಪಡ್ಕೊಂಡಾಗ ನಿಮಗೆ ಒಳ್ಳೆಯ ಅನುಭವ ಆಗತ್ತೆ, ಮಾನಸಿಕ ಸದೃಢತೆಯನ್ನು ಸಹ ನಿಮಗೆ ಸಿಗುತ್ತೆ. ಸೊ ಹವ್ಯಾಸಗಳನ್ನ ರೂಢಿಸ್ಕೊಂಡ್ರೆ ಒಳ್ಳೇದು ಅಂತ ಹೇಳೋದಕ್ಕೆ ನಾನು ಈ ಒಂದು ಚಿಕ್ಕ ವಿಡಿಯೋವನ್ನ ಮಾಡಿರೋದು. ಹೇಗನ್ನಿಸ್ತು ಅಂತ ನನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಆಮೇಲೆ ನಿಮಗೆ ನನ್ನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಡಿಯೋ ಜೊತೆ ಅಂದ್ರೆ ವಿಷಯದ ಜೊತೆ ನಿಮ್ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.